ಬೆಳಗ್ಗೆ ಎದ್ದ ತಕ್ಷಣ ನಮ್ಮೆರಡು ಕೈಗಳನ್ನು ಉಜ್ಜಿ ನೋಡಿಕೊಂಡು ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ತು ಗೋವಿಂದಃ ಪ್ರಭಾತಿ ಕರದರ್ಶನಂ ಈ ಮಂತ್ರವನ್ನು ಹೇಳಬೇಕು. ಇದರ ಅರ್ಥ ಕೈಯ ಮೇಲ್ಭಾಗದಲ್ಲಿ ಲಕ್ಷ್ಮೀ ದೇವಿಯು, ಕೈಯ ಮಧ್ಯಭಾಗದಲ್ಲಿ ದೇವಿ ಸರಸ್ವತಿಯು ಹಾಗೂ ಹಸ್ತದ ಮೂಲ ಭಾಗದಲ್ಲಿ ಭಗವಂತ ವಿಷ್ಣುವು ವಾಸ ಮಾಡುತ್ತಾರೆ. ಹೀಗೆ ನಿತ್ಯವೂ ಬೆಳಗ್ಗೆದ್ದ ತಕ್ಷಣ ಸ್ವಹಸ್ತ ದರ್ಶನ ಮಾಡಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಮೂರು ದೇವರನ್ನು ದರ್ಶನ ಮಾಡಿದ ಫಲ ನಮಗೆ ದೊರೆಯುತ್ತದೆ. ಅನಂತರ ಮಾತೃಸ್ವರೂಪಿಯಾದ ಭೂಮಿಯ ಮೇಲೆ ಕಾಲಿಡುವ ಮೊದಲು ಈ ಮಂತ್ರ: ಸಮುದ್ರವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ. ಇದರ ಅರ್ಥ ಸಮುದ್ರವೇ ನೀನು ಧರಿಸಿರುವ ವಸ್ತ್ರ, ಮಹೋನ್ನತ ಪರ್ವತಗಳೇ ನಿನ್ನ ಸ್ತನಗಳು, ಮಹಾವಿಷ್ಣುವಿನ ಪತ್ನಿಯೇ ನಿನಗೆ ನಮ್ಮ ನಮನ. ನಾನು ನಿನ್ನನ್ನು ತೊಳೆಯುತ್ತಿದ್ದೇನೆ, ನನ್ನ ಪಾದಗಳ ಸ್ಪರ್ಶದ ಅಪರಾಧವನ್ನು ಕ್ಷಮಿಸು. ಅನಂತರ ಅಂಧಕಾರವನ್ನು ಕಳೆದು ಬೆಳಕನ್ನು ನೀಡುವ ಸೂರ್ಯದೇವನನ್ನು ನಮಿಸಬೇಕು. ಉದಯೋ ಬ್ರಹ್ಮರೂಪೇಯಂ ಮಧ್ಯಹೇತು ಮಹೇಶ್ವರಂ ಅಸ್ತಮಾನೆ ಸ್ವಯಂ ವಿಷ್ಣು ತ್ರಿಮೂರ್ತಿ ದಿವಾಕರಂ. ಅಂದರೆ ಸೂರ್ಯನು ಉದಯಕಾಲದಲ್ಲಿ ಸೃಷ್ಟಿಕರ್ತನಾದ ಬ್ರಹ್ಮನು, ಮಧ್ಯಾಹ್ನದ ಸಮಯದಲ್ಲಿ ಶಿವಸ್ವರೂಪನು ಹಾಗೂ ಅಸ್ತಮಾನದಲ್ಲಿ ಸ್ವಯಂ ವಿಷ್ಣುವೇ ಆಗಿದ್ದಾನೆ. ಹೀಗೆ ದಿನಕರನಾದ ಸೂರ್ಯನು ತ್ರಿಮೂರ್ತಿ ಸ್ವರೂಪದವನಾಗಿದ್ದಾನೆ ಎನ್ನುವುದು ಈ ಮಂತ್ರದ ಅರ್ಥವಾಗಿದೆ. ಅನಂತರ ಸ್ನಾನಕ್ಕೆ ಮೊದಲು ಸ್ನಾನಕ್ಕೆ ಸಿದ್ಧಪಡಿಸಿದ ನೀರನ್ನು ಮುಟ್ಟಿಕೊಂಡು ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಅಂದರೆ ಪರಮ ಪವಿತ್ರ ನದಿಗಳಾದ ಗಂಗೆ ಯಮುನೆಯರೇ, ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿಯರೇ, ನಾನು ಸ್ನಾನ ಮಾಡುವ ನೀರಿನಲ್ಲಿ ನೆನೆಸಿ ನನ್ನನ್ನು ಪವಿತ್ರಗೊಳಿಸಿ ಎನ್ನುವುದು ಈ ಮಂತ್ರದ ಅರ್ಥ. ಅನಂತರ ಊಟಕ್ಕೆ ಕುಳಿತಾಗ ಆಹಾರ ಸೇವೆಗೆ ಮೊದಲು ಕೈ ಮುಗಿದುಕೊಂಡು ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಈ ಮಂತ್ರವನ್ನು ಹೇಳಬೇಕು. ಇದರ ಅರ್ಥ ಸದಾ ಪರಿಪೂರ್ಣಳಾಗಿರುವ ಅನ್ನಪೂರ್ಣೆಯೇ, ಶಂಕರನ ಪ್ರಾಣಪ್ರಿಯಳಾದ ಪಾರ್ವತಿಯೇ, ಜ್ಞಾನ ಮತ್ತು ವೈರಾಗ್ಯಗಳ ಸಿದ್ಧಿಗಾಗಿ ಭಿಕ್ಷೆಯನ್ನು ನೀಡು ಎನ್ನುವುದು ಇದರ ಅರ್ಥ. ಧನ್ಯವಾದ.